ನ ನ ನ ನ ನ ಅಮ್ಮ ಅಮ್ಮ ಅಮ್ಮ.
ಅಮ್ಮ ಅಂತದಮ್ಮ ಇದು ನನ್ನ ಮುದ್ದು ಬಂಗಾರು ಅಮ್ಮ ಅಂತೈತೆ. ಅಪ್ಪ ಅನ್ನಮ್ಮ, ಅಪ್ಪ ಅಪ್ಪ
ಪಪ್ಪ ಪಪ್ಪ.
ಎಲ್ಲ ಬರ್ತದಮ್ಮ ಇದಕ್ಕ, ಎಲ್ಲ ಬರ್ತೈತೆ. ತಾತ ಅನ್ನ, ತಾತ ತಾತ.
ತಾತ ತಾತ ತಾತ.
ಬುವ್ವ ಮಾತ್ರ ತಿನ್ನಲ್ಲ, ಇನ್ನೆಲ್ಲ ಮಾತಾಡ್ತದಮ್ಮ ಇದು, ಇನ್ನೆಲ್ಲ ಮಾತಾಡ್ತದೆ. ಅಮ್ಮ ಬಬ್ಲು ಮಮ್ಮ ಎಲ್ಲಿ? ಬಬ್ಲು ಬಾಯ್ಲಿ, ಬಬ್ಲು
ಬಾ ಬಾ ಬಾ. ಜಾನು ಬಾ ಬಾ, ನಾನು ನೋಡು ಬಂದಿದ್ದೆ, ನಾನು ಬಂದಿದ್ದೆ ಜಾನು. ಆ ಆ.
ಅಗೋಮ್ಮ, ನಿನ್ ಕೂಗಿದ ತಕ್ಷಣ ಬಂದ್ಬಿಡ್ತು ಬಬ್ಲು ಮಮ್ಮ. ಬಬ್ಲು ಚಿನ್ನಿ ಯಾರು ಕರ್ಕೊಂಬಂದಿದ್ದು?
ಚಡಿತ ಅತ್ತೆ, ಅಖಿಲಮ್ಮ ಅಜ್ಜಿ, ಬೇಡಮ್ಮ ಅಜ್ಜಿ, ನಾನು ಬಂದಿರಿ ಇವಾಗ. ಜಾನು ಅನ್ನ ಮುಟ್ಟಿದ್ ನೀನು, ಅನ್ನ ಮುಟ್ಟಿದ್ಯಾ? ಕಲ್ಲಿ ನೀನು ಕಲ್ಲಿ. ಮೇಯ್ತಾ ಇದೆಯಾ ನೀನು? ಮೇಯ್ತಾ ಇದೆಯಾ? ಬಾ ಬಾ ಬಾ. ಬಂದಿದ್ದೀನಲ್ಲ ಇವಾಗ, ತಿರ್ಗಾ ಬಾ ಬಾ ಅನ್ನೋದು ನೀನು. ಆ ಜಾನು, ಜಾನು ಚಿನ್ನಿ, ಜಾನು.
ಅಮ್ಮಮ್ಮ, ಏನಮ್ಮ ಸವಿತಾ ಇಷ್ಟು ಮೇಲೆ ಕಟ್ಟಿದ್ದೀರಿ? ಹಾಂ, ಸುಸ್ತಾಗೋಯ್ತಮ್ಮ. ಯಾಕ್ಬಿಟ್ಟು ಬರಬಟ್ಕೆ, ಅದು ಬೇರೆ ಮೆಟ್ಲಕ್ಕೆ ರೂಢಿ ಇಲ್ಲಲ್ಲ, ಸುಸ್ತಾಗೋಯ್ತು. ಅಮ್ಮ, ಅಪ್ಪನೂ ತಾತನೂ ಬಂದವ್ರೇನಾ? ಇಲ್ಲಮ್ಮ, ಅವ್ರು ನಾಳೆ ಬರ್ತಾರೆ. ನಾನು ಅಖಿಲಮ್ಮನ ಜೊತೆಗೆ ಬನ್ನಿ. ಸಂಗೀತ ಅತ್ತಿಗೆ, ಸಂಗೀತ ಅತ್ತಿಗೆ, ರಾಜಪ್ಪನು, ನಿಮ್ಮಪ್ಪನು, ಆಮೇಲೆ ನಿಮ್ಮ ತಾತನು ಬಂದರೆ ದಿವಾಕರ್ನು ಮೇಘ ಎಲ್ಲ ಬರ್ಬೋದಮ್ಮ ಕಾರಾಗ. ಅದೇನು ಮಾಡ್ತಾರೋ ಏನೋ ನಂಗೆ ತಿಳಿದ್ವ.
ಅಜ್ಜಿ ನೋಡು, ಜಾನು ನೋಡು ಮಕ್ಕಂಡವಳೆ.
ಮಲ್ಕಂತಾಳಪ್ಪ ಅವಳು, ಮಲ್ಕಂತಾಳೆ. ಜಾನು ಜಾನು.
ಆ ಆ.
ಅಮ್ಮ ಎಲ್ಲರೂ ಚೆನ್ನಾಗವ್ರಮ್ಮ. ಏನು ಚಂದನೋ ಏನಮ್ಮ, ನಿಮ್ಮ ಸುನಂದ ಚಿಕ್ಕಮ್ಮನಿಗೆ ಮಾಡಿಬಿಟ್ಟು ಎಲ್ಲರಿಗೂ ಬೇಜಾರಾಗೋಯ್ತಮ್ಮ. ಅದ್ಯಾಕೆ ಹಂಗೆ ಮಾಡಿದ್ಲು ಅದೇನೋ ನಂಗಂತೂ ಒಂದು ತಿಕ್ತೋತಾ ಇಲ್ಲ. ನಿನ್ನೆ ಅಖಿಲಮ್ಮನ ಕರ್ಕೊಂಬಂದ್ಲಮ್ಮ, ಹೇಳಿದ್ನಲ್ಲ ನಿನ್ನೆ ಸಾಯಂಕಾಲನೇ ಫೋನಾಗ ನಿಂಗೆಲ್ಲನೂ ಹಿಂಗೆಲ್ಲ ಆಯ್ತಮ್ಮ. ಅದೇನು ಮಾಡ್ತಾರೋ ಅದೇನೋ. ನಿಮ್ಮ ಅಪ್ಪನಂತೂ ಮಚ್ಚು ಕೈಯಾಗಿ ಇಟ್ಕೊಂಡೇ ಕಾಲ ಕಳೆದ್ಬಿಟ್ಟು 3 ದಿವಸದಿಂದ. ಅಯ್ಯೋ ನಂಗಂತೂ ಸಾಕು ಸಾಕಾಗೋಯ್ತು ಹೋಗಮ್ಮ. ಥೂ, ಬೇಜಾರಾಗ್ಬಿಟ್ಟೈತೆ ಆ ಊರಾಗ ನಂಕ.
ಐ ಜಾನು ನಿಂತ್ಕೊಂತಲ್ಲ, ತಡಿತತ್ತೆ ನೋಡು ನೋಡು.
ನಿಂತ್ಕೊಂತಾಳಪ್ಪ, ನಿಂತ್ಕೊಂತಾಳೆ ಅವಳು, ಕಳ್ಳಿ ಅವಳು.
ನೋದಾ ತಡಿತತ್ತೆ ಮೇಲೆ ನಿಂತ್ಕೊಳ್ಳೋದು. ಇಲ್ಲಿ ಇಲ್ಲಿ ಬಿಡ ಬಿಡ್ತೀಯ ನೀನು. ಜಾನು ತಡು, ಇಲ್ಲಿ ಇಲ್ಲಿ ಇಲ್ಲಿ. ಜಾನು ನಿಂತ್ಕೊಂಡಿದ್ಯಾ ನೀನು? ಬಾ ಬಾ ಬಾ.
ಅಲ್ಲಮ್ಮ, ಅಖಿಲಮ್ಮನ ಏನೋ ಅರ್ಥ ಮಾಡ್ಕೊಂತಾಳೆ ಸರಿ, ಅಲ್ಲಿ ಶೋಭಿತ್ ಅವ್ರ ಮಾವನು ಅರ್ಥ ಮಾಡ್ಕೊಂತಾನೇನಮ್ಮ? ಹಾಂ, ನಿಮ್ಮವ್ರು ಹಿಂಗಂತೆ ಹಂಗಂತೆ ಅಂತ ಅನ್ನಲ್ಲೇನಮ್ಮ? ಅನ್ನಮ್ಮ ಅನ್ನು ನೆನ್ನೆ ಆಡಬಾರ್ದು ಮಾತುಗಳಾಡಿದ್ನು. ನಂಗೆ ಮನೆ ಕೊಟ್ರಿ ಇಲ್ಲಾಂದ್ರೆ ಜಮೀನು ಕೊಟ್ರಿ ಅಂತ ಕೇಳ್ತಾವನೆ ಅಖಿಲಮ್ಮನ. ಅದಕ್ಕೆ ಹ್ಞೂ ನಾವೊಬ್ಬರು ನಿರ್ಧಾರ ತಗೊಳೋದಲ್ಲ, 3 ಜನ ಹೆಣ್ಮಕ್ಳು ಬರಬೇಕು, 3 ಜನ ಹಳಿನವರು ಬರಬೇಕು, ಅವರು ನಿರ್ಧಾರ ತಗೊಳೋದು ಅಂತ ಹೇಳ್ಬಿಟ್ಟು ಬಾಯಿ ಮುಚ್ಚಿಸಿದ್ಲಮ್ಮ. ಏನು ಮಾಡೋದು ಏನೋ ಹೋಗಮ್ಮ. ಶೋಭಿತ ನೋಡಿದ್ರೆ ನಂಗೆ ಹೊಟ್ಟೆನೇ ಉರಿತೈತಮ್ಮ.
ಅವಳ್ಕ ಮನೆಗೆ ನೆಮ್ಮದಿನೇ ಇಲ್ಲಮ್ಮ, ನೆಮ್ಮದಿನೇ ಇಲ್ಲ. ಆ ದೇವ್ರ ಅದು ಯಾಕೆ ಅವಳಿಗೆ ಶಿಕ್ಷೆ ಕೊಟ್ಟನೋ ಏನೋ, ಒಂದು ಚೂರು ನೆಮ್ಮದಿ ಇಲ್ಲಮ್ಮ. ನಿಂತ್ರು ಒಂದು ಮಾತಾಡ್ತಾನೆ, ಕುಂತ್ರು ಒಂದು ಮಾತಾಡ್ತಾನೆ. ಆ ಭದ್ರಪ್ಪನು ವರದಕ್ಷಿಣೆ ಕೊಡಿಲ್ಲ, ವರದಕ್ಷಿಣೆ ಕೊಡಿಲ್ಲ ಅಂತ ಏನು ಹಿಂಸೆ ಕೊಡ್ತಾನಮ್ಮ. ಹೋದಾಗಿಂದ ಬರೋವರೆಗೂ ಬೇರೆ ಮಾತೇ ಇಲ್ಲಮ್ಮ. ಕೂತ್ಕೊಂಡಿಲ್ಲ, ನಿಂತ್ಕೊಂಡಿಲ್ಲ, ಇಲ್ಲ ಊಟ ತಿನ್ರಿ, ಇಲ್ಲ ಕಾಫಿ ಕುಡೀರಿ, ಆ ಮಾತೇ ಇಲ್ಲಮ್ಮ ಅಪ್ಪನ ಬಾಯಾಗ. ನಾನು ಅವತ್ತು ಮಾತು ಕೊಟ್ಟರೆ ದುಡ್ಡು ಕೊಡ್ತೀನಿ ಅಂತ, ಇವತ್ತು ಎಲ್ಲಿ ಯಾರು ದುಡ್ಡು ಕೊಟ್ಟಿದ್ದು? ನನ್ನ ಮಗನಿಗೆ ಅಷ್ಟು ಖರ್ಚು ಮಾಡಿದ್ನಿ, ಇಷ್ಟು ಖರ್ಚು ಮಾಡಿದ್ನಿ, ಇವಾಗ ನಿಮ್ಮ ಮಗಳು ಇಲ್ಲವಳೆ. ಇದೇ ಅಮ್ಮ ಕತೆ ಅಪ್ಪನ ಕಾರಣಕ್ಕೆ ಏನು ಮಾಡ್ಬೇಕು ಅನ್ನೋದೇ ದಿಕ್ಕೇ ತೋರಿಸ್ತಾ ಇಲ್ಲ. ನಿಮ್ಮ ಅಪ್ಪನ ಕೇಳೋಣ ಅಂದ್ರೆ ಈ ನಡುವೆ ಮಾತಿಗೆ ಮುಂಚೆ ಕೋಪ ಮಾಡ್ಕೊಂತಾನೆ, ಕೋಪ ಮಾಡ್ಕೊಂತಾನೆ. ಏನಮ್ಮ ಮಾಡೋದು? ಯಾರ ಹತ್ರಮ್ಮ ಹೇಗ್ಲಿ ನಾನು? ಸವಿತಾ, ನಿನ್ನ ಏನನ ಶೋಭಿತನ ಹಂಗಂತಾನೆ ಹಿಂಗಂತಾನೆ ಭದ್ರಪ್ಪನು ಅಂತಂದ್ರೆ ಇನ್ನು ಅವ್ರ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಗಲಾಟೆ ಗಿಲಾಟೆ ಮಾಡ್ಬಿಟ್ಟಾನು ಅಂತ ದಿಗ್ಲಿಗೆ ನಾನು ಏನು ಹೇಳಕ್ ಹೋಗಿಲ್ಲಮ್ಮ. ನಮ್ಮ ತಾತನ ಹತ್ರ ಹೇಳ್ಬಿಟ್ಟು ಕಲ್ತಿರಾಗ್ಬಿಟ್ನು. ಏನೋ ಹೋಗಮ್ಮ, ನನ್ನ ಮಗುಗೆ ನೆಮ್ಮದಿನೇ ಇಲ್ಲ ಪಾಪ ಮನೆಗ. ಅಯ್ಯೋ ದೇವ್ರೆ, ಅದು ಹೆಂಗಳು ಅದೇನೋ ಆ ಜಜ್ಜ ಮಕ ಅದನು ಮಕ ನೋಡ್ಕೊಂಡು ಆ ಮನೆಗವಳೆ ನನ್ನ ಮಗು. ಏನಮ್ಮ ಈ ಅಪ್ಪನಿಗೆ ಹಿಂಸೆ ಕೊಡ್ತಾನೆ.
ಏನಿದು ಅಮ್ಮ ಮಗಳೇನು ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತಾ ಇದ್ದೀರಾ? ಸವಿತಾ, ಸವಿತಾ.
ಹಾಂ.
ಪಪ್ಪ ಪಪ್ಪ.
ಓಹೋ, ಇದು ಪಪ್ಪ ಅಂತೈತಮ್ಮ. ಪಪ್ಪ. ಬಬ್ಲು, ಬಬ್ಲು ಬಂಗಾರಿ, ಯಾವಾಗ ಬಂದಿದ್ದು?
ಮಾಮ, ಇವಾಗ ಬಂದಿರೋದು ನಾನು. ಜಾನುನ ಆಟ ಆಡ್ತಾ ಇದ್ದೀನಿ.
ಹಾಂ, ಆಡ್ಸಪ್ಪ ಆಡ್ಸಪ್ಪ. ಅತ್ತೆ, ಯಾಕತ್ತೆ, ಏನಾಯ್ತತ್ತೆ?
ರೀ, ಶೋಭಿತ ಮಾತು ಹೇಳ್ಕೊಂಡು ಅಮ್ಮನು ನೋವು ತಿಂತಾಳೆ ರೀ. ಏನು ಮಾಡೋದು? ಆ ಭದ್ರಪ್ಪನು ಹೆಂಗಂದ್ರೆ ಹಂಗೆ ಮಾತಾಡ್ತಾನಂತೆ. ನಮ್ಮ ಅಮ್ಮನೂ ಅಖಿಲಮ್ಮನ ಅವ್ರ ಮನೆಗೆ ಹೋಗಿದ್ರೆ ವರದಕ್ಷಿಣೆ ಕೊಡ್ತೀರಿ ಅಂತ ಅವತ್ತು ದೊಡ್ಡದಾಗಿ ಹೇಳಿದ್ರಿ, ಇವತ್ತು ಕೊಟ್ಟಿಲ್ಲ. ಇಲ್ಲ ಮನೆನ ಕೊಡ್ರಿ, ಇಲ್ಲ ಆಸ್ತಿನ ಕೊಡ್ರಿ ಅಂತ ಮಾತಾಡ್ತಾವನಂತ ರೀ. ಏನು ಶೋಭಿತ ನೆಮ್ಮದಿಯಾಗಿಲ್ಲ ಅನ್ಸೈತ್ರಿ ಆ ಮನೆಗೆ ಪಾಪ.
ಹ್ಞೂನಪ್ಪ, ನಾನು ದೇವಮ್ಮನ ಹೋಗಿದ್ರೆ ಏನು ಬಾಯಿಗೆ ಬಂದಾಗ ಮಾತಾಡ್ತಾನೆ ಹೋಗಪ್ಪ. ನಮ್ಗೆ ಯಾಕೆ ಹೋದ್ರು ಅಂತ ಅನಿಸ್ಬಿಡ್ತು. ಏನು ಮಾಡೋದು, ಆ ಮಗು ಮಕ್ಕ ನೋಡಬೇಕು, ಶೋಭಿತ ಮಕ್ಕ, ಏನು ಮಾಡೋಕ್ಕಾಗಲ್ಲ. ಮದುವೆ ಆಗಿ ಹತ್ತತ್ರ ವರ್ಷ ಆಯಿತು, ದುಡ್ಡು ದುಡ್ಡು ಅಂತಾನಲ್ಲಮ್ಮ ಅಪ್ಪನು. ಇನ್ನು ಅದೆಷ್ಟು ದುಡ್ಡು ಬೇಕಾ ಅಪ್ಪನ್ಕ?
ಇನ್ನ ಎಷ್ಟು ದುಡ್ಡು ಬೇಕು ಏನೋ ವಿಜಯಪ್ಪ, ಬಾಯಿಗೆ ಬಂದಂಗೆ ಮಾತಾಡ್ತಾನಪ್ಪ. ಯಾಕೋ ಮನ್ಸಿಗೆ ಜಾಸ್ತಿ ನೋವಾಗೋಯ್ತು. ಸಾಕ್ತಾ ಇದ್ದೀನಿ ನಿಮ್ಮ ಮಗಳನ್ನ, ಸಾಕ್ತಾ ಇದ್ದೀನಿ ನಿಮ್ಮ ಮಗಳನ್ನ ಅಂತ. ಏನು ಕೊಟ್ಟಿದ್ದೀರಾ, ಎತ್ ಕೊಟ್ಟಿದ್ದೀರಾ ಅಂತ. ನಿಮ್ಗೆ ಏನು ಕೊಟ್ಟಿದ್ದೀನಪ್ಪ ನಾನು? ಏನು ಕೊಟ್ಟಿದ್ದೀನಿ ಹೇಳು? ಒಂದು ಕಚ್ಚೇನು, ಒಂದು ಕೈ ಚೈನು, ಒಂದು ಉಂಗುರ. ಅವತ್ತು ಕಚ್ಚೈನು ಉಂಗುರ ತಂದಿರೋದು ಹಂಗೆ ಐತಪ್ಪ. ಏನೋ ಒಂದು ಬಾಧೆ ಬಿದ್ದು ಕೈ ಚೈನ್ ಒಂದು ಮಾಡಿಸಿ ಕೊಡ್ಬೇಕಪ್ಪ.
ಕೊಟ್ಬಿಡು ದೇವಮ್ಮ, ಕೊಟ್ಬಿಡು. ಅವನ್ಕ ಅಷ್ಟು ಕೊಟ್ಟು ತೃಪ್ತಿ ಇಲ್ಲ ದೇವಮ್ಮ, ಅವ್ನ ಬಕಾಸೂರ್ನಿದ್ದಂಗೆ. ಅಲ್ಲಿಗೆ ಎಷ್ಟು ಮಾತಾಡ್ತಾನೆ ವಿಜಯ್ ಅಪ್ಪನು, ಎಷ್ಟು ಮಾತಾಡ್ತಾನೆ. ಮಾತಿಗೆ ಮುಂಚೆ ನಮ್ಗೆ ಜಮೀನು ಬರ್ಕೊಡ್ರಿ, ಮನೆ ಬರ್ಕೊಡ್ರಿ, ಜಮೀನು ಬರ್ಕೊಡ್ರಿ, ಮನೆ ಬರ್ಕೊಡ್ರಿ. ಅದಕ್ಕೆ ನಾನು ಹೇಳಿದ್ನಪ್ಪ, ನಾವಲ್ಲಪ್ಪ ನಿರ್ಧಾರ ತಗೊಳೋದು, 3 ಜನ ಹೆಣ್ಮಕ್ಳು ಬರಬೇಕು, 3 ಜನ ಹಳಿತಿರು ಬರಬೇಕು, ಅವ್ರು ಕುತ್ಕೊಂಡು ನಿರ್ಧಾರ ತಗೊಳೋದು, ನಮ್ಗೇನು ತಿಳಿದಪ್ಪ ಅಂತ ಹೇಳ್ಬಿಟ್ಟು ಬಂದ್ರಪ್ಪ. ಏನೋ ಆ ಹುಡುಗಿ ಅಲ್ಲಿ ನೆಮ್ಮದಿಯಾಗಿಲ್ಲ ಅನ್ಸೈತೆ ಹೋಗಪ್ಪ, ಯಾಕೋ ಮನ್ಸಿಗೆ ಬೇಜಾರು. ಇನ್ನು ಅದೂ ಮಗ ಅವ್ರ ಅತ್ತೆ ಮಗ ನೋಡಬೇಕು, ಏನೋ ಒಳ್ಳೆ ರಾಕ್ಷಸನ ಥರ ಆಡ್ತಾನಪ್ಪ.
ಅಖಿಲಮ್ಮ, ನಿಮ್ಮ ಹತ್ರ ಒಂದು ಮಾತು ಕೇಳ್ತೀನಿ, ಏನು ಬೇಜಾರು ಮಾಡ್ಕೊಳಲ್ಲ ಅಂದರೆ?
ಯಾಕೆ ಸವಿತಾ ಬೇಜಾರು? ಹಾಂ, ಯಾಕೆ ಬೇಜಾರು? ಅದೇನೋ ಕೇಳಮ್ಮ.
ಅಖಿಲಮ್ಮ, ನನಗೂ ಕವಿತಕ್ಕೂ ಬರೋ ಆಸ್ತಿ ಎಲ್ಲನೂ ಶೋಭಿತಕ್ಕೆ ಕೊಟ್ಬಿಟ್ರಿ ಅಖಿಲಮ್ಮ.
ಅವಳಿಗೆ ನೆಮ್ಮದಿ ಇದ್ದಂಗಿಲ್ಲ ಅಖಿಲಮ್ಮ. ಏನು ಎದ್ರೆ ಕುಂತ್ರೆ ಒಂದು ಮಾತಂದ್ರೆ ಯಾರಿಗೆ ನೆಮ್ಮದಿ ಇರ್ತೈತೆ ಅಖಿಲಮ್ಮ? ಮನೆ ಇರೋ ಆಸ್ತಿ ಒಂದು ಅಷ್ಟು ಎಲ್ಲ ಅವಳಿಗೆ ಕೊಟ್ಬಿಟ್ರಿ. ನಮ್ಗೇನು ಬೇಡ, ನಮ್ಮಿಬ್ಬರಿಗೂ ಏನು ಬೇಡ. ಅವಳು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು.
ಕೊಡೋಣಮ್ಮ, ಕೊಡೋಣ. ಒಂದೆರಡು ದಿವಸ ತಡ್ಕೊಬೇಕಂಗೆ, ನೋಡ್ಬೇಕಲ್ಲ ಯಾರ್ಯಾರು ಹೆಂಗೆಂಗೆ ಅಂತ. ಹಾಂ, ಕೊಡೋಣ, ನಮ್ಗೇನು ಬೇಕು ಅದೆಲ್ಲ ನೀನು ಕೊಡೋಣ. ಆದರೂ ಅಷ್ಟು ಕೊಟ್ಟು ತಿರ್ಗಾ ಅಂತ ಬಾಯಿ ತಗೊಂಡು ಕುತ್ಕೊಂಡ್ರೆ ಏನು ಮಾಡೋದು? ಏನು ಮಾಡೋದು ಸವಿತಾ? ಹಾಂ, ಹ್ಞೂನಮ್ಮ, ಸವಿತಾ ಹೇಳಿದ್ದೆ ಸರಿನಮ್ಮ. ಎಲ್ಲ ಶೋಭಿತಕ್ಕೆ ಕೊಟ್ಬಿಟ್ಟಮ್ಮ. ಕೊಟ್ಬಿಟ್ಟು ಶೋಭಿತ ಹೆಸ್ರಿಗೆ ಮಾಡಿಸ್ಬೇಕು, ಆಯಪ್ಪನ ಹೆಸ್ರಿಗೆ ಮಾಡಿಸ್ಕೊಡ್ದು. ಆವಾಗನ ಚೆನ್ನಾಗಿ ನೋಡ್ಕೊಂತಾನೆ ನೋಡೋಣ. 2 ದಿವಸ ಸುಮ್ಮನೆ ಇರಪ್ಪ. ಇವಾಗ ನೋಡ್ದ, ನಾವು ಕೇಳಿದ ತಕ್ಷಣನೇ ಕೊಟ್ಬಿಟ್ರು ಅನ್ನೋ ದುರಂಕಾರ ಅವನಕಿನ್ನ ಜಾಸ್ತಿ ಆಗ್ತೈತೆ. ಒಂದೆರಡು ದಿವಸ ಸುಮ್ಮನೆ ಇದ್ಬಿಟ್ಟು ಆಮೇಲೆ ನೋಡೋಣ. ನಾನು ಒಂದ್ಸರಿ ಧನು ಹತ್ರ ಮಾತಾಡ್ತೀನಮ್ಮ.
ಮಾತಾಡ್ ನೋಡಪ್ಪ. ಹೆಂಗೋ ಶೋಭಿತಾ ಡಿಗ್ರಿ ಮಾಡೋಳಲ್ಲ, ಅಲ್ಲೇ ಎಲ್ಲ ಕೆಲ್ಸಕ್ಕೆ ಸೇರ್ಕೊಂತಾಳೆ. ನಾನು ಧನು ಹೋಗಿರೋ ಹತ್ರ. ಬೆಂಗ್ಳೂರು ಕಡೆ ಶಿಫ್ಟ್ ಆಗಂಗಿದ್ರೆ ಆಗಲಿ. ಏನಪ್ಪ ಯಪ್ಪನ ಅಷ್ಟು ಮಾತಾಡ್ತಾನೆ, ನಂಗಂತೂ ಬೇಜಾರಾಗೋಯ್ತು. ಅಲ್ಲಿರೋಷ್ಟೊತ್ತು ತಲೆನೇ ಕೆಟ್ಟೋಗೋಯ್ತು. ಆ ಹುಡುಗಿ ಇನ್ನೆಷ್ಟು ಹಿಂಸೆ ಪಡಬೇಡ. ಬೇಡ, ಸುಮ್ಮನೆ ಇರಕ್ಕಿಲ್ಲಮ್ಮ. ಅಲ್ಲೇ ಇರಲಿ, ಎಲ್ಲರೂ ಒಂದೇ ತವ ಇರಲಿ. ಅವಳ ಹಣೆ ಬರ ಏನಾಯ್ತು ಅದಾಗೋಗ್ಲಿ, ಏನು ಮಾಡೋಕ್ಕತ್ತೈತೆ. ನೀನೇನು ದಿಗ್ಲು ಬೀಳ್ಬೇಡ, ಸುಮ್ಮನೆ ಇರಮ್ಮ. ಅಖಿಲಮ್ಮನೂ ಇವರು ಧನು ಹತ್ರ ಮಾತಾಡ್ತಾರೆ, ಏನು ಹೇಳ್ತಾನೆ ನೋಡೋಣ. ಅವಳಿಗೆ ನೆಮ್ಮದಿ ಬೇಡನಮ್ಮ? ಹಾಂ, ನೆಮ್ಮದಿ ಬೇಕಮ್ಮ. ನಮ್ಮನ್ನೇ ಅಷ್ಟು ಮಾತಾಡ್ತಾನೋ, ಇನ್ನು ಅವಳು ನಿನ್ನೆಷ್ಟು ಮಾತಾಡಲ್ಲ ಅಲ್ಲ. ನಾವು ಹೋಗಿದ ತಕ್ಷಣ ಕೂತ್ಕೊಳ್ರಿ ನಿಂತ್ಕೊಳ್ರಿ ಅನ್ನೋ ಮಾತೇ ಇಲ್ಲ ಅಪ್ಪನ್ಕ. ಬರೀ ದುಡ್ಡು ಕೊಟ್ಟಿಲ್ಲ, ಆಸ್ತಿ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ, ಇದೇ ಆಗೋಯ್ತು ಅಪ್ಪನ ಬಾಯಾಗ.
ನಾಳೆ ಅದನ್ನು ಬರಲಿ, ಏನೇನದು ಮಾತಾಡೋಣ. ಮಾತಾಡ್ಬಿಟ್ಟು ಏನು ಹೇಳ್ತಾನೋ ನೋಡೋಣ. ಇಲ್ಲಮ್ಮ, ಏನು ಹೇಳ್ತಾನೋ ಏನು ಬಿಡ್ತಾನೋ ಅದೆಲ್ಲ ಸೆಕೆಂಡ್ರಿ. ಆ ಮನೆ ಆಸ್ತಿ ಏನಾಯ್ತೋ ಅತ್ತೆ ಮಾವನು ಒಪ್ಪಿದ್ರೆ ಎಲ್ಲ ಶೋಭಿತಾ ಹೆಸರಿಗೆ ಮಾಡಿಕೊಟ್ಲಿ ಬಿಡಮ್ಮ. ನಮ್ಗೇನು ಬೇಡ, ಏನು ಬೇಕಾಗಿಲ್ಲ, ಶೋಭಿತಾ ಚೆನ್ನಾಗಿರ್ಲಿ.
ಹ್ಞೂ ಆಯ್ತಪ್ಪ, ಹಂಗೆ ಮಾಡ್ರಿ. ಒಂದ್ಸರಿ ಧನು ಹತ್ರ ಮಾತಾಡ್ರಿ, ನೋಡೋಣ ಏನು ಹೇಳ್ತಾನೋ ಧನು.
ನಾಳೆ ಬರಲಿ ಇರಮ್ಮ, ಮಾತಾಡ್ತೀನಿ.